ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಒಂದು 3 ದಿವಸಗಳಿಂದ ವಿಡಿಯೋಸನ್ನು ಅಪ್ಲೋಡ್ ಮಾಡಲಿಕ್ಕಾಗಲಿಲ್ಲ. ಕಾಮೆಂಟ್ಸ್ಗಳಲ್ಲಿ ಕೇಳಿದ್ರೆ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಹೋದ ವಾರ ಮಾಡಿರಲಿಲ್ಲ, ಹಾಗಾಗಿ ಈ ಶುಕ್ರವಾರ ಮಾಡಿದ್ರಿಂದ ಸಮಯ ಆಗಲಿಲ್ಲ ಹಬ್ಬದ ಕೆಲಸಗಳಿಂದ, ಹಾಗಾಗಿ ವಿಡಿಯೋಸನ್ನು ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಇನ್ನು ಶ್ರಾವಣ ಗುರುವಾರದಂದು ರಾಯರಿಗೆ ಒಂದು ಮುಡಿಪನ್ನು ಕಟ್ಟಿದ್ದೀರಾ. ಕೆಲವರೆಲ್ಲ ನನ್ನ ವಿಡಿಯೋಸನ್ನು ನೋಡಿ ತುಂಬ ಜನ ಕೇಳಿದ್ರಿ ಆ ಮುಡಿಪನ್ನು ಏನು ಮಾಡಬೇಕು ಅಂತಂದು. ಮುಡಿಪನ್ನು ಕಟ್ಟಲಿಕ್ಕೆ ಹೇಳಿದ್ಮೇಲೆ ನೆಕ್ಸ್ಟ್ ವಿಡಿಯೋಸಲ್ಲಿ ಹೇಳೇ ಹೇಳ್ತೀನಿ ಏನು ಮಾಡಬೇಕು ಅದನ್ನು ಅಂತ ಹೇಳಿ. ಎಲ್ರಿಗೂ ಗೊತ್ತಾಗಲಿ ಅಂತ ಹೇಳಿ ಕಾಮೆಂಟಲ್ಲಿ ಯಾರಿಗೂ ಪರ್ಸ್ನಲಾಗಿ ಆನ್ಸರ್ ಮಾಡಲಿಲ್ಲ, ವಿಡಿಯೋಸಲ್ಲೇ ಹಾಕೋಣ ಅಂತ ಹೇಳಿ. ರಾಯರಿಗೆ ಯಾರೆಲ್ಲ ಗುರುವಾರ ಮುಡಿಪನ್ನು ಕಟ್ಟಿದ್ದೀರಾ ಅದು ಹಾಗೇ ಇರಲಿ. ನೀವು ಕಟ್ಟಿದ್ದ ಸಮಯದಿಂದ ಹಿಡಿದು ಮುಂದಿನ 3 ತಿಂಗಳ ಒಳಗಾಗಿ ನಿಮಗೆ ಮಂತ್ರಾಲಯಕ್ಕೆ ಹೋಗುವಂತಹ ಒಂದು ಯೋಗವನ್ನು ಗುರುರಾಯರು ಕರುಣಿಸ್ತಾರೆ. ನೀವೇ ಹೋಗಬಹುದು ಮಂತ್ರಾಲಯಕ್ಕೆ ಒಂದು 3 ತಿಂಗಳ ಒಳಗಾಗಿ. ಹೋದಾಗ ಏನು ಮಾಡಬೇಕು ಅಂತಂದರೆ ಆ ಮುಡಿಪನ್ನ ಬಟ್ಟೆಯ ಸಮೇತ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಎದುರುಗಡೆ ಒಂದು ಹುಂಡಿಯನ್ನು ಇಟ್ಟಿರ್ತಾರೆ, ಅದಕ್ಕೆ ಹಾಕಿಬಿಡಿ. ಇಲ್ಲ ನಿಮಗೆ ಹೋಗಲಿಕ್ಕೆ ಅನುಕೂಲ ಒದಗಿ ಬರಲಿಲ್ಲ ಅಂದರೆ 3 ತಿಂಗಳ ತನಕ ತಡೀರಿ. 3 ತಿಂಗಳ ಆದಮೇಲೆ ಯಾರಾದರೂ ಮಂತ್ರಾಲಯಕ್ಕೆ ಹೋಗ್ತಾರೆ ಅನ್ನುವಂತಹದ್ದು ಗೊತ್ತಾದರೆ ಅವ್ರ ಕೈಲಿ ಕೊಟ್ಬಿಟ್ಟು ಅದರ ಜೊತೆ ಇನ್ನೊಂದು 101 ರೂಪಾಯಿನ ಕೊಟ್ಬಿಟ್ಟು ಆ ಹುಂಡಿಗೆ ಹಾಕ್ಬಿಡಿ ರಾಯರಿಗೆ ಅಂತ ಹೇಳಿ ಕೊಟ್ಟು ಕಳುಹಿಸಿ. ಇದು ಆ ಕಾಣಿಕೆಯ ವಿಚಾರವಾಗಿ, ಅಂದರೆ ಮುಡಿಪನ್ನು ಏನು ಕಟ್ಟಿರ್ತೀರಾ ಅದನ್ನು ಏನು ಮಾಡಬೇಕು ಅನ್ನುವಂತಹ ಒಂದು ವಿಚಾರ. ಮತ್ತು ರಾಯರ ಆರಾಧನೆಗೆ ಯಾರೆಲ್ಲ ಕಳಸವನ್ನು ಇಟ್ಟಿದ್ರಿ ಆ ಕಳಸದ ಕೆಳಗಡೆ ಇಟ್ಟಿದ್ದಂತಹ ಅಕ್ಕಿಯನ್ನು ಏನು ಮಾಡಬೇಕು ಅನ್ನುವಂಥದ್ದು ಮತ್ತೊಂದಷ್ಟು ಕಾಮೆಂಟ್.
ಆ ಅಕ್ಕಿಯ ಜೊತೆಗೆ ಇನ್ನೊಂದು ಕೆಜಿಯಷ್ಟು ಅಕ್ಕಿಯನ್ನು ಸೇರಿಸ್ಬಿಟ್ಟು ಒಂದೆರಡು ಉಂಡೆ ಬೆಲ್ಲ ಇಟ್ಬಿಟ್ಟು ಅದರ ಜೊತೆ ಒಂದು 101 ರೂಪಾಯಿ ದಕ್ಷಿಣೆ ಇಟ್ಬಿಟ್ಟು ಯಾರಾದರೂ ಮಠದ ಅರ್ಚಕರಿಗೆ ನೀವು ಕೊಟ್ಟರೆ ಬಹಳ ಒಳ್ಳೆಯದು. ಇಲ್ಲ ಇದು ಆಗಲಿಲ್ಲ, ಮಠ ಎಲ್ಲ ದೂರ ಇದೆ ಅನ್ನುವಂತಹವರು ಆ ಅಕ್ಕಿಯಿಂದ ಸಿಹಿ ಏನಾದರೂ ಮಾಡಿಕೊಂಡು ಸೇವನೆಯನ್ನು ಮಾಡಬಹುದು. ಇದಿಷ್ಟು ನಿಮ್ಮ ಕಾಮೆಂಟ್ಗಳಿಗೆ ಸಂಬಂಧಪಟ್ಟಂತೆ ಅನುಮಾನಗಳಿಗೆ ಉತ್ತರವನ್ನು ಕೊಟ್ಟಿದ್ದೀನಿ. ಇನ್ನು ಇವತ್ತಿನ ವಿಚಾರ ಆರಾಧನೆಯಲ್ಲಿ ಏನೆಲ್ಲ ತಪ್ಪುಗಳು ನಡೆದಿದೆ ಅನ್ನುವಂತಹದ್ದು. ಆ ಒಂದಷ್ಟು ತಪ್ಪುಗಳನ್ನು ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂತಂದರೆ, ಮುಂದೆ ಇನ್ನು ರಾಯರ ಆರಾಧನೆಗಳು ಬರುವಂತಹ ಸಂದರ್ಭದಲ್ಲಿ ದಯಮಾಡಿ ನೀವು ಏನಾದರೂ ಈ ತಪ್ಪುಗಳನ್ನು ಮಾಡಿದರೆ ಖಂಡಿತ ಮಾಡಲಿಕ್ಕೆ ಹೋಗಬೇಡಿ, ಅದು ಶ್ರೇಯಸ್ಕರವಲ್ಲ. ಮತ್ತು ನಿಮಗೆ ಆ ಪೂಜೆಯ ಫಲವನ್ನು ಸಹ ಸಂಪೂರ್ಣವಾಗಿ ದೊರಕಿಸಿ ಕೊಡುವುದಿಲ್ಲ. ಮೊದಲನೇದಾಗಿ, ರಾಯರ ಆರಾಧನೆಯ ಸಮಯದಲ್ಲಿ ನಾವು ಎಷ್ಟೇ ತಿಳಿಸಿ ಹೇಳಿದ್ರೂ ಕೂಡ ಹೆಣ್ಮಕ್ಳು ಚೂಡಿದಾರು ಅಥವಾ ಪಾಶ್ಚಾತ್ಯ ಉಡುಗೆಗಳನ್ನು ಹಾಕ್ಕೊಂಡು ಪೂಜೆ ಮಾಡಿರುವಂತಹದ್ದು, ಗಂಡಸರು ಜೀನ್ಸು ಬರ್ಮೋಡಾಗಳಲ್ಲಿ ಪೂಜೆಯನ್ನು ಮಾಡಿರುವಂತಹದ್ದು. ನೀವು ಈ ರಾಯರ ಪೂಜೆಯನ್ನು ಮಾಡುವಾಗ ಸ್ವಲ್ಪ ವಸ್ತ್ರದ ಕಡೆಗೆ ಗಮನವನ್ನು ಹರಿಸದಿದ್ರೆ ನೀವು ಎಷ್ಟೇ ಭಕ್ತಿಯಿಂದ ಪೂಜೆ ಮಾಡಿದರೂ ಕೂಡ ಅದರ ಪೂಜಾ ಫಲ ಶೂನ್ಯ. ಇದು ಶಾಸ್ತ್ರಕ್ಕೆ ವಿರುದ್ಧವಾದಂತಹದ್ದು. ಮದುವೆ ಆದಂತಹ ಹೆಣ್ಮಕ್ಳು ಸೀರೆಯನ್ನು ಧರಿಸಿ, ಗಂಡಸರು ಪಂಚೆ ಶಲ್ಯವನ್ನು ಧರಿಸಿನೇ ಪೂಜೆಯನ್ನು ಮಾಡುವಂತಹದ್ದು ಒಳ್ಳೆಯದು. ಇನ್ನು ಎರಡನೆಯದು, ಹೆಣ್ಣು ಮಕ್ಕಳು ರಾಯರಿಗೆ ಅಭಿಷೇಕವನ್ನು ಮಾಡುವಂತಹದ್ದು. ನೋಡಿ, ರಾಯರು ಮಹಾಯತಿಗಳು. ಹೆಣ್ಣು ಮಕ್ಕಳು ರಾಯರಿಗೆ ಅಭಿಷೇಕವನ್ನು ಮಾಡುವಂತಹದ್ದು ಶಾಸ್ತ್ರಕ್ಕೆ ವಿರುದ್ಧವಾದಂತಹದ್ದು. ಹೆಣ್ಣು ಮಕ್ಕಳು ರಾಯರಿಗೆ ಅಭಿಷೇಕವನ್ನು ಮಾಡೋ ಹಾಗೆ ಇಲ್ಲ. ಎಷ್ಟೇ ತಿಳಿಸಿ ಹೇಳಿದ್ರು ಕೂಡ ಇವತ್ತು ಹೆಂಗಾಗಿದೆ ಅಂತಂದರೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಒಬ್ಬರು ಮಾಡುವಂತಹದ್ದನ್ನು ನೋಡಿ ಇನ್ನೊಬ್ಬರು ಮಾಡುವಂತಹದ್ದು. ಅದರ ಜೊತೆಯಲ್ಲಿ ನಾವು ಈ ರೀತಿ ಏನಾದರೂ ಹೇಳಿಕೊಟ್ಟಾಗ ಅವರು ಏನು ಹೇಳ್ತಾರೆ ಅಂತಂದರೆ, ನಾವು ಮಾಡ್ತಾನೆ ಬಂದಿದ್ದೀವಿ, ನಮಗೇನು ತೊಂದರೆ ಆಗಿಲ್ಲ ಅಂತಂದು. ತತ್ಕ್ಷಣಕ್ಕೆ ನಿಮ್ಗೆ ಯಾವುದೇ ತೊಂದರೆ ಕಂಡು ಬರದೇ ಇದ್ದರೂ ಕೂಡ ಶಾಸ್ತ್ರಕ್ಕೆ ವಿರುದ್ಧವಾಗಿ ನೀವು ಮಾಡಬಾರದನ್ನು ಮಾಡ್ತಾ ಹೋದರೆ ನಿಮ್ಮ ಮನಸ್ಸಿಗೆ ಬಂದಂತೆ ಮುಂದೆ ಅದರ ತೊಂದರೆಗಳನ್ನು ನೀವು ಅನುಭವಿಸ್ಬೇಕಾಗೇ ಬರುತ್ತೆ, ಅದು ಖಂಡಿತ. ಅವತ್ತಿನ ದಿವಸಕ್ಕೆ ನೀವು ಇದೆಲ್ಲ ಮಾಡಿ ತೊಂದರೆನ ಅನುಭವಿಸುವಾಗ ನಿಮಗೆ ಹೇಳ್ಕೊಡ್ತಾರಲ್ಲ, ನಾನು ಮಾಡಿದ್ದೀನಿ ನನಗೇನು ತೊಂದರೆ ಆಗಿಲ್ಲ ಅಂತೇಳಿ, ಅವರು ಬಂದು ಆ ತೊಂದರೆನ ಅನುಭವಿಸಲ್ಲ, ನಿಮ್ಮ ತೊಂದರೆನ ನೀವೇ ಅನುಭವಿಸ್ಬೇಕಾಗಿ ಬರುತ್ತೆ. ದಯಮಾಡಿ ಹೆಣ್ಣು ಮಕ್ಕಳು ರಾಯರಿಗೆ ಅಭಿಷೇಕವನ್ನು ಗುರುವಾರನೂ ಅಷ್ಟೇ, ವಿಶೇಷ ಸಂದರ್ಭಗಳನ್ನು ಅಷ್ಟೇನೆ ರಾಯರಿಗೆ ಅಭಿಷೇಕ ಮಾಡೋ ಹಾಗಿಲ್ಲ. ಇನ್ನೇನಾದರೂ ನಿಮ್ಮ ಮನೆಯಲ್ಲಿ ಗಂಡು ಮಕ್ಕಳು ರಾಯರಿಗೆ ಅಭಿಷೇಕ ಮಾಡ್ತಾಯಿದ್ರೆ ಇನ್ನೊಂದು ತಪ್ಪು ನಮ್ಮ ಕಡೆಯಿಂದ ಏನಾಗಬಾರ್ದು ಅಂದರೆ, ದೇವಾನುದೇವತೆಗಳ ವಿಗ್ರಹಗಳ ಜೊತೆಯಲ್ಲಿ ರಾಯರ ವಿಗ್ರಹವನ್ನು ಇಟ್ಟು ಅಭಿಷೇಕವನ್ನು ಮಾಡುವಂತಹದ್ದು ಮಹಾ ತಪ್ಪಾಗುತ್ತೆ. ನಾವು ಬೇರೆ ಬೇರೆ ತಟ್ಟಿನಲ್ಲಿ ಇಟ್ಕೋಬೇಕು. ಈಗ ವೆಂಕಟೇಶ್ವರ ಸ್ವಾಮಿ, ಆಂಜನೇಯನ ವಿಗ್ರಹ, ಎಲ್ಲ ವಿಗ್ರಹಗಳ ಜೊತೆಗೆ ರಾಯರ ವಿಗ್ರಹವನ್ನು ಇಟ್ಟು ಅಭಿಷೇಕವನ್ನು ಮಾಡ್ತಾರೆ. ಅದನ್ನು ನಿಮಗೂ ಸಹ ತೋರಿಸ್ತಾರೆ. ಈ ರೀತಿ ಮಾಡ್ಲಿಕ್ಕೆ ಬರೋದಿಲ್ಲ.
ರಾಯರ ವಿಗ್ರಹವನ್ನು ಸಪ್ರೇಟಾಗಿಡಬೇಕು. ರಾಯರು ಪ್ರತಿ ಬಾರಿ ಹೇಳುವಂತಹ ಮಾತು, ನಾನು ದೇವರಲ್ಲ, ದೇವರಿಗೆ ಸಮಾನನಲ್ಲ ಅಂತ ಹೇಳಿ ಇವತ್ತಿಗೂ ಅವರು ಅರಿಶಿಣ ಕುಂಕುಮವನ್ನು ಹಚ್ಚಿಸ್ಕೊಳ್ಳಲ್ಲ. ಕೇವಲ ಶ್ರೀಹರಿಯ ಒಂದು ಸಾನ್ನಿಧ್ಯ ಇರುತ್ತೆ ಅಂತ ಹೇಳಿ ಗಂಧವನ್ನು ಮಾತ್ರ ಧಾರಣೆ ಮಾಡ್ತಾರೆ, ನೆನಪಿರಲಿ. ಅಂತಹದ್ರಲ್ಲಿ ಆ ವಿಗ್ರಹಗಳ ಜೊತೆಯಲ್ಲಿ ಇಟ್ಟು ದೇವರಿಗೆ ಸರಿಸಮಾನವಾಗಿ ರಾಯರ ವಿಗ್ರಹವನ್ನು ಇಟ್ಟು ಅಭಿಷೇಕವನ್ನು ಮಾಡಿದ್ರೆ ಖಂಡಿತ ಅದು ರಾಯರಿಗೆ ಸಲ್ಲೋದಿಲ್ಲ. ಈ ತಪ್ಪನ್ನು ಕೂಡ ಮಾಡಬೇಡಿ. ಮೂರನೇದು, ರಾಯರ ಆರಾಧನೆಯ ಸಂದರ್ಭದಲ್ಲಿ ನೈವೇದ್ಯಕ್ಕೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸಿ ಮಾಡಿರುವಂತಹ ನೈವೇದ್ಯಗಳನ್ನು ಇಟ್ಟಿರುವಂತಹದ್ದು. ರಾಯರು ಈರುಳ್ಳಿ ಬೆಳ್ಳುಳ್ಳಿ ಬಳಸಿ ಮಾಡಿ ಇಟ್ಟಂತಹ ನೈವೇದ್ಯವನ್ನು ಸ್ವೀಕಾರ ಮಾಡೋದಿಲ್ಲ. ನಾಲ್ಕನೇದು, ಮನಸ್ಸಿಗೆ ಬಂದಷ್ಟು ದೀಪಗಳನ್ನು ಹಚ್ಚಿರುವಂತಹದ್ದು. ಹೊಸದಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂತಹವರಿಗೆ ನಾನು ಹೇಳುವಂಥದ್ದು, ಏಕೆಂದರೆ ನನ್ನ ವಿಡಿಯೋಸನ್ನು ನೋಡಿರುವಂಥವ್ರು ಅದನ್ನು ಫಾಲೋ ಮಾಡಿರ್ತಾರೆ. ಹೊಸದಾಗಿ ಯಾರನ್ನು ನೋಡ್ತಾ ಇದ್ದರೆ ಆರಾಧನೆಯ ಸಂದರ್ಭದಲ್ಲಿ ಇನ್ನು ಮುಂದೆ ಆದರೂ ರಾಯರಿಗೆ 3 ದೀಪ ಹಚ್ಚುವಂತಹದ್ದು, 5 ದೀಪ ಹಚ್ಚುವಂತಹದ್ದು ಮಾಡಬೇಡಿ. ರಾಯರ ಎದುರುಗಡೆ 7 ಅಥವಾ 9 ದೀಪಗಳು ಬರಬೇಕು. 3 ಅಥವಾ 5 ದೀಪಗಳನ್ನು ಹಚ್ಚಿದ್ರೆ ಮನೆಯಲ್ಲಿ ಕಷ್ಟಗಳು ಹೆಚ್ಚಾಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟು, ಮನೆ ದೇವರುಗಳನ್ನು ನೆನೆಯದೆ ಪೂಜೆಯನ್ನು ಮಾಡಿರುವಂತಹದ್ದು. ಇದೂ ಸಹ ನಿಮ್ಮನ್ನು ಕಷ್ಟಕ್ಕೆ ದೂಡುತ್ತೆ. ಅಷ್ಟೆಲ್ಲ ಚೆನ್ನಾಗಿ ರಾಯರ ಆರಾಧನೆಯನ್ನು ಮನೆಯಲ್ಲಿ ಮಾಡುವಾಗ ನಿಮ್ಮ ಮನೆ ದೇವರ ಸ್ಮರಣೆಯನ್ನು ಮಾಡೋದನ್ನು ಮರಿಬಾರ್ದು. ಏಕೆಂದರೆ ನಾವು ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದ್ರೂ ಕೂಡ ಅದೆಲ್ಲದರ ಫಲವನ್ನು ನಮಗೆ ದೊರಕಿಸಿಕೊಡುವಂತಹದ್ದು ನಮ್ಮ ಮನೆ ದೇವರುಗಳು. ಅವರನ್ನು ಸ್ಮರಿಸದೆ ನಾವು ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದ್ರೂ ಕೂಡ ಅದು ಎಲ್ಲೋ ಒಂದು ಕಡೆ ನಮಗೆ ಪೂಜೆಯ ಫಲವನ್ನು ಸಂಪೂರ್ಣವಾಗಿ ಕೊಡೋದಕ್ಕೆ ಅಡ್ಡಿಯಾಗತ್ತೆ. ಯಾಕೆ ಸಂಕಲ್ಪ ಈಡೇರಲ್ಲ, ನಮ್ಮ ಸಂಕಲ್ಪ ಈಡೇರಿಲ್ಲ, ವ್ರತ ಮಾಡಿದ್ವಿ ರಾಯರದು ಅಂತಂದರೆ ಈ ತಪ್ಪುಗಳನ್ನ ಮಾಡಿರ್ತೀರ. ಮನೆ ದೇವರುಗಳನ್ನು ಸ್ಮರಿಸ್ದಲೇ ನೀವು ಯಾವ ದೇವರ ಪೂಜೆ ಮಾಡಿದ್ರೂ ಕೂಡ ಅದು ಎಲ್ಲೋ ಒಂದು ಕಡೆ ವ್ಯರ್ಥ ಆಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟು, ಆರಾಧನೆಯ ಪೂಜೆಯನ್ನು ಅತೀ ಆಡಂಬರವಾಗಿ ಮಾಡಬೇಡಿ. ಎಲ್ಲ ಫ್ಲವರ್ ಡೆಕೋರೇಷನ್ಸ್ಗಳನ್ನು ಮಾಡಿಸುವಂತಹದ್ದು, ಅತೀ ವಿಜೃಂಭಣೆ ಆಡಂಬರವಾಗಿ ರಾಯರನ್ನು ಪೂಜಿಸುವಂತಹದ್ದು ತಪ್ಪು. ಇದು ನಮ್ಮ ಪ್ರೀತಿ, ರಾಯರ ಮೇಲಿನ ಭಕ್ತಿ ಅನ್ನುವಂತಹದ್ದು ಕೆಲವರ ವಾದ ಇರಬಹುದು. ಆ ಪ್ರೀತಿ ಭಕ್ತಿಯನ್ನು ನಾವು ಆ ಆಡಂಬರದ ಮೂಲಕವೇ ತೋರಿಸ್ಬೇಕು ಅನ್ನುವಂತಹದ್ದೇನಿಲ್ಲ. ಯಾಕೆ ಅಂದರೆ ರಾಯರು ಸನ್ಯಾಸಿಗಳು, ಅವರನ್ನು ಅತೀ ಅಲಂಕಾರದಲ್ಲಿ ನಾವು ಕೂರಿಸಿದ್ರೆ ದೋಷ ಬರುತ್ತೆ. ಈಗ ಮಂತ್ರಾಲಯದಲ್ಲಿ ಬೃಂದಾವನದ ಹಿಂದೆ ಎಲ್ಲ ಅವರು ಮಾಡಿಸ್ಬೋದಲ್ವಾ ಫ್ಲವರ್ ಡೆಕೋರೇಷನ್ಸ್ ಮಾಡಿಸಿ, ಅಲ್ಲಿ ಏನು ಕಡಿಮೆ ಇದೆ? ದುಡ್ಡಿಗೆ ಕೊರತೆನಾ ಮಾಡಿಸೋದಕ್ಕೆ? ಏನಿಲ್ಲ. ಎಷ್ಟು ಲಕ್ಷಣವಾಗಿ ರಾಯರ ಬೃಂದಾವನಕ್ಕಷ್ಟೇ ಅಲಂಕಾರ ಮಾಡ್ತಾರೆ. ಅದರಿಂದ ಫ್ಲವರ್ ಡೆಕೋರೇಷನ್ ಮಾಡಿಸೋದು, ಆರ್ಚ್ಗಳನ್ನು ಹಾಕಿಸುವಂತಹದ್ದು, ಇದೆಲ್ಲ ಮಾಡುವಂತಹದ್ದು ಎಲ್ಲೋ ಒಂದು ಕಡೆ ತಪ್ಪು ರಾಯರ ವಿಚಾರದಲ್ಲಿ. ಇನ್ನು ನೆಕ್ಸ್ಟ್ ಪಾಯಿಂಟು, ರಾಯರಿಗೆ ಏನೇ ಅಂದರೂ ನಾವು 8 ಗಂಟೆ ಒಳಗಡೆ ಪೂಜೆ ಮಾಡಬೇಕು. ಅದನ್ನು ಬಿಟ್ಟು 10 ಗಂಟೆ 11 ಗಂಟೆಗೆಲ್ಲ ದೀಪ ಹಚ್ಚಿದ್ರೆ ಖಂಡಿತವಾಗಿ ನಮಗೆ ಫಲ ಅನ್ನುವಂತಹದ್ದು ದೊರೆಯಲ್ಲ. ಯಾಕೆ ಅಂತಂದರೆ ಬ್ರಾಹ್ಮಿ ಮುಹೂರ್ತ ಅಂತ ಹೇಳಿ ನಾವು ಬೆಳಗ್ಗಿನ ಜಾವ 4ರಿಂದ 6:15 ತನಕ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಅಂದರೆ ಇದರಲ್ಲಿ ಯಾಮ ಅಂತ ಹೇಳಿ ಬರುತ್ತೆ. ಒಂದು ಯಾಮ ಅಂತಂದರೆ ಬೆಳಗ್ಗಿನ ಜಾವ 4ರಿಂದ 6:15, ಅದರ ಎರಡನೇ ಯಾಮ ಅಂದರೆ ಬ್ರಾಹ್ಮಿ ಮುಹೂರ್ತದ ಎರಡನೇ ಯಾಮ 8 ಗಂಟೆ ತನಕ ಇರುತ್ತೆ. ಹೀಗಾಗಿನೇ ನಾನು ಪ್ರತಿ ಗುರುವಾರವೂ 8 ಗಂಟೆ ಒಳಗಡೆ ಪೂಜೆ ಮಾಡಿ ಅಂತ ಹೇಳಿ ಹೇಳುವಂತಹದ್ದು. ಅಂದರೆ ನಿಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದಂತಹ ಒಂದು ಫಲಪ್ರಾಪ್ತಿಯಾಗುತ್ತೆ 8 ಗಂಟೆ ಒಳಗಡೆ ಮಾಡಿದ್ರೆ ಅಂತಂದು. ಅದನ್ನು ಬಿಟ್ಟು ತುಂಬ ತಡವಾಗಿ ರಾಯರ ವಿಚಾರದಲ್ಲಿ ಪೂಜೆ ಮಾಡುವಂತಹದ್ದು ಅಷ್ಟು ಸೂಕ್ತ ಅಲ್ಲ. ಇನ್ನು ನೆಕ್ಸ್ಟ್ ಪಾಯಿಂಟು, ಹಾಲ್ಗಳಲ್ಲಿ ಯಾರ್ಯಾರೆಲ್ಲ ಇಟ್ಟು ರಾಯರನ್ನು ಪೂಜೆ ಮಾಡ್ತೀರಾ, ಇನ್ನು ಮುಂದೆ ಸ್ವಲ್ಪ ಜಾಗೃತಿಯಾಗಿರಬೇಕು. ದೇವ್ರ ಮನೆ ಇಲ್ಲ, ನಾವು ಇಟ್ಟಿರೋದೇ ಹಾಲ್ನಲ್ಲಿ ಅನ್ನುವಂತಹವರ ವಿಚಾರ ನಾನು ಮಾತಾಡ್ತಾ ಇಲ್ಲ. ಯಾರೆಲ್ಲ ರಾಯರನ್ನು ನೀವು ದೇವ್ರ ಮನೆ ಇದ್ದೂ ಕೂಡ ಹಾಲ್ನಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀರಲ್ವ, ಅಂತಹವರು ಒಂದು 10-12 ಹೆಜ್ಜೆ ರಾಯರಿಂದ ದೂರ ಕೂತ್ಕೊಂಡು ಊಟ ಮಾಡಬೇಕು. ರಾಯರ ಫೋಟೋ ಎದುರುಗಡೆ ಕೂತ್ಕೊಂಡು ಊಟ ಮಾಡುವಂಥದ್ದು ಅಂದರೆ ನಮ್ಮ ಎಂಜಲ್ ತಟ್ಟೆಗಳನ್ನ ಇಟ್ಕೊಂಡು ಇದೆಲ್ಲ ಒಂದು ರೀತಿ ಮೈಲಿಗೆ ಅನ್ನುವಂತಹ ಒಂದು ವಿಚಾರವಾಗುತ್ತೆ. ಸ್ವಲ್ಪ ಇನ್ನು ಮುಂದೆ ಜಾಗ್ರತೆಯಾಗಿರಿ, ಈ ರೀತಿ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಇನ್ನು ನೆಕ್ಸ್ಟು 3 ದಿನದ ಆರಾಧನೆಯ ಸಮಯದಲ್ಲಿ ಗಂಡ ಹೆಂಡತಿ ಅಥವಾ ಮನೆಯಲ್ಲಿ ಜಗಳಗಳನ್ನು ಮಾಡ್ಕೊಂಡಿರುವಂತಹದ್ದು, ಮಕ್ಕಳಿಗೆ ಬೈಯುವಂತಹದ್ದು, ಹೊಡೆಯುವಂತಹದ್ದನ್ನು ಮಾಡಿರೋದು, ಇದೆಲ್ಲವೂ ಸಹ ನಡೆದಿದೆ. ರಾಯರ ಸಾನ್ನಿಧ್ಯ ಆರಾಧನೆಯ ಸಮಯದಲ್ಲಿ ಬಹಳ ಹೆಚ್ಚಾಗಿರುತ್ತೆ. ನೀವು ಆ 3 ದಿನಗಳಲ್ಲಿ ಯಾವ ರೀತಿ ಇರ್ತೀರಾ, ಮುಂದಿನ ನಿಮ್ಮ ಜೀವನ ಅದೇ ರೀತಿ ಇರುವಂತಹದ್ದು. ಅವತ್ತೆಲ್ಲ ಕಚ್ಚಾಡ್ಕೊಂಡು ಕೆಟ್ಟ ಮಾತುಗಳಲ್ಲಿ ಬೈಯುವಂತಹದ್ದು, ಶಾಪ ಹಾಕುವಂತಹದ್ದು ಮಾಡಿದ್ರೆ ಖಂಡಿತ ಅದು ಮಕ್ಕಳಿಗೆ ತಟ್ಟೆ ತಟ್ಟುತ್ತೆ, ಒಂಥರ ಅದು ಕಷ್ಟ ಉಂಟು ಮಾಡುತ್ತೆ ಅನ್ನುವಂಥದ್ದು. ಹೀಗಾಗಿ ಈ ತಪ್ಪುಗಳನ್ನ ಮುಂದೆ ಮಾಡಬೇಡಿ. ಮತ್ತು ನೆಕ್ಸ್ಟು ಸಂಜೆ ದೀಪ ಹಚ್ಚದಲೇ ಇರುವಂತಹದ್ದು. ಬೆಳಗ್ಗೆ ಪೂಜೆ ಮಾಡೋದು ಎಷ್ಟು ಮುಖ್ಯ ಆಗುತ್ತೋ ಸಾಯಂಕಾಲ ನಾವು ದೀಪ ಹಚ್ಚುವಂತಹದ್ದು ಅಷ್ಟೇ ಮುಖ್ಯ ಆಗುತ್ತೆ. 5:15ರಿಂದ 5:30 ಒಳಗಡೆ ನಾವು ಮತ್ತೆ ದೀಪ ಹಚ್ಚಬೇಕು. ಎಷ್ಟೋ ಮನೆಗಳಲ್ಲಿ ಸಾಯಂಕಾಲ ದೀಪ ಹಚ್ಚೇ ಇಲ್ಲ ಆರಾಧನೆಯ ಸಮಯದಲ್ಲಿ. ಇದು ಕೂಡ ತಪ್ಪು. ದಂಪತಿಗಳು ಸೇರೋ ಹಾಗೆ ಇಲ್ಲ 3 ದಿನವೂ ಕೂಡ. ಈ ತಪ್ಪುಗಳನ್ನು ಮಾಡಬೇಡಿ. ಆರಾಧನೆಯ ಸಮಯದಲ್ಲಿ ಈ ಒಂದಷ್ಟು ವಿಚಾರಗಳನ್ನು ನೆನ್ಪಿಟ್ಕೊಳ್ಳಿ. ಮುಂದಿನ ದಿವಸಗಳಲ್ಲಿ ಈ ತಪ್ಪುಗಳು ನಿಮ್ಮಿಂದ ಆಗದಲೇ ಇರಲಿ. ರಾಯರ ಅನುಗ್ರಹ ಇನ್ನೂ ಹೆಚ್ಚಾಗತ್ತೆ. ಎಲ್ರಿಗೂ ಸಹ ರಾಯರು ಒಳ್ಳೇದು ಮಾಡಲಿ. ನಮಸ್ಕಾರ.